ಹೇಳ್ದಂಗೆಲ್ಲ ರಾಜೀನಾಮೆ ಕೊಟ್ಟರೆ ಸರ್ಕಾರ ನಡ್ಸೋಕ್ಕಾಗತ್ತೇನ? ಅವರೆಲ್ಲದೂ ರಾಜೀನಾಮೆ ಕೇಳ್ತಾರೆ, ಮುಖ್ಯಮಂತ್ರಿಗಳು ಕೊಡತ್ತಾರು, ಪ್ರಧಾನಮಂತ್ರಿಗಳು ಕೇಳ್ತಾರೆ, ಕೇಳಿದವ್ರಿಗೆಲ್ಲ ರಾಜೀನಾಮೆ ಕೊಡು. ಏನಿದೆ ಸಾಕ್ಷಿ ಪುರಾವೆ? ಇಂಥ ರಾಜಕೀಯ ಷಡ್ಯಂತ್ರ ರೂಪಿಸಿ ಸರ್ಕಾರದ್ದು ಹಾಗೂ ನನ್ನ ತೇಜೋವಧೆ ಮಾಡೋಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಇದು ಭಾರಿ ತಪ್ಪು ಮಾಡ್ತಾಯಿದ್ದಾರೆ. ಎಲ್ಲೋ ಇವ್ರದ್ದು ಒತ್ತಡ ಇದ್ದಂಗೆ ಕಾಣುತ್ತೆ, ಆ ಒತ್ತಡದಿಂದ ಈ ರೀತಿ ಮಾಡ್ತಾಯಿದ್ದಾರೆ ಕಾಣುತ್ತೆ. ಅಂಥದ್ದೇನು ನಡೆದಿಲ್ಲ, ರಾಜೀನಾಮೆ ಕೊಡೋ ಪ್ರಮೇಯ ಇಲ್ಲ, ಅಂಥ ತಪ್ಪನ್ನು ಮಾಡಿಲ್ಲ, ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲ.
ಸರ್ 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 ಯಾವ ರೀತಿ ಒತ್ತಡ, ಯಾರು ಒತ್ತಡ ಅಂತ?
ಯಾರು ಇಲ್ಲ ಅಸೆಂಬ್ಲಿಯಾಗ ಕೂತ್ಕೊಂಡಿದ್ದಾರಲ್ಲ, ಏನು ತಪ್ಪು ಮಾಡಿದ್ವಿ ಅಂತ ಕೇಳಿ ಕೊಡೋದು ಏನದು ಸಾಕ್ಷಿ? ಏನು ನಾನು ಮಾತಾಡಿದ್ದೀನ? ನಾನು ಮಾತಾಡಿದ್ದೀನ? ಯಾವುದೋ ಅಧಿಕಾರಿ ಮಾತಾಡಿದ ತಕ್ಷಣ ನಾನು ಮಾತಾಡಿದ್ದೀನ? ಇವೆಲ್ಲ ಆಡಿಯೋ ವೀಡಿಯೋ ಎಲ್ಲ
ಸರ್, ಅಧಿಕಾರಿಗಳು ನಿಮ್ಮ ಸಂಬಂಧ ಸಂಬಂಧ ಬರಲ್ವಾ ಸರ್? ನಿಮ್ಮ ಅಧಿಕಾರಿಗಳು
ಅಧಿಕಾರಿಗಳು ಮಾಡಿದ ಯಾವ ಮಾಡ್ತಾನೆ ಅವನು ಅನುಭವಿಸ್ತಾನೆ.
ಹ್ಞೂ ಜವಾಬ್ದಾರಿ ಯಾರ್ದು ಸರ್?
ಯಾರ್ಯಾರ್ದು ಹೆಸರು, ನಿನ್ನ ಹೆಸರು ಹೇಳಿ ದುಡ್ಡು ನಿನ್ನ ಹೆಸರು ಹೇಳಿ ದುಡ್ಡು ಕಲೆಕ್ಟ್ ಮಾಡಿದ್ರೆ ಏನು ಮಾಡ್ತೀಯ?
ಈಗ ನೀವು ಉಡಾಫೆ ಉತ್ತರ ಕೊಡಬಾರ್ದು ಸರ್. ಈಗ ಸಚಿವರು ಸರ್, ನೀವು ಆಕ್ಷನ್ ತಗೊಂಡಿದ್ರಿ, ನಿಮ್ಮ ಹೆಸರು ನಿಮ್ಮ ಮೇಲೆ ಆರೋಪ ಬರ್ತಿದೆ, ನಿಮ್ಗೆ ಗೊತ್ತಿಲ್ಲದೆ ಯಾವ್ದು
ಅಲ್ಲ ಅಲ್ಲ ನಿನ್ನ ಹೆಸರೇ ಯಾರು ಅಂಥವ್ರು ಅಂಥವ್ರ ಮೇಲೆ ಇಮಿಡಿಯೇಟ್ ಕ್ರಮ ಕೈಗೊಂಡಿದ್ದೀನಿ, ಇಮಿಡಿಯೇಟ್ ಸಸ್ಪೆಂಡ್ ಮಾಡಿದ್ದೀನಿ.
Sir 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 C M ಜೊತೆ ಮಾತಾಡಿದ್ರೆ ಸರ್ ಇವಾಗ ಏನ್ ಹೇಳಿದ್ರು ಸರ್? ಸಿಎಂ ಜೊತೆಗೆ ಮಾತಾಡಿದ್ರೆ ಈ ವಿಚಾರನ
ಸರ್? ಇದೆ
ಏನೂ ಇಲ್ಲ, ಅವ್ರೇನು ಕೇಳಿಲ್ಲ, ನಾನೇನು ಹೇಳಿಲ್ಲ, ಅಂಥದ್ದೇನು
ಸರ್. ಈಗ
ಸರ್ ಇಷ್ಟೊಂದು
ತಪ್ಪು.
ಈಶ್ವರಪ್ಪ ಸರ್, ಈಶ್ವರಪ್ಪ ರಾಜೀನಾಮೆಗೆ ನೀವು ಒತ್ತಾಯ ಮಾಡಿದ್ರಿ, ಈಶ್ವರಪ್ಪ ಅವರು ರಾಜೀನಾಮೆ
ಪ್ರತಿಭಟನೆ ಮಾಡ್ತಾ ಇದಾರೆ ಸರ್, ಸಿಎಂ ಏನು ಕೇಳೇ ಇಲ್ವಾ
ಈಶ್ವರಪ್ಪರದು ಇದಕ್ಕೆ ಎದಕ್ಕೆ ಹೋಲಿಸ್ತೀರಿ?
ಹ್ಮ್
ಡೆತ್ ನೋಟ್ ಇತ್ತು, ಅವ್ರದ್ದೇನೋ ಸಸ್ಪೆಂಡ್ ಮಾಡಿದ್ದಾರೆ, ನನಗೆ ಅದಕ್ಕೆ ಏನು ಸಂಬಂಧ ಇಲ್ಲ. ನೋಡಿ, ಸುಳ್ಳು ಸುದ್ದಿಗಳು, ಸುಳ್ಳು ಆಪಾದನೆಗಳು ಸರವಲ್ಲ.
ಇದರಲ್ಲೂ ಕೂಡ ನಿಮ್ಮ ಹೆಸರಿದೆ, ನಿಮ್ಮ ಪುತ್ರನ ಹೆಸರು
ರಾಜೀನಾಮೆ ಕೊಡಲ್ಲ ಸರ್ ಹಾಗಿದ್ರೆ?
ಯಾ.
ಹೇಳಿದಾರಲ್ಲ ಸರ್.